ಭಾರತ ಪಾಕಿಸ್ತಾನ ನಡುವೆ ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ. ಇದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತೆ ನಾಕ್ಔಟ್ ಮ್ಯಾಚ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಮ್ಯಾಚ್ ಇಂದ ಸೋಲು ಅನುಭವಿಸಿತು ಅಂದ್ರೆ ಡೈರೆಕ್ಟ್ ಆಗಿ ಹೊರಗೆ ಹೋಗುತ್ತೆ, ವಿಶ್ವಕಪ್ T20 world cup ನಿಂದ ಹೊರಗಡೆ ಹೋಗುತ್ತೆ. ನಮ್ಗೆ ಬೇಕಾಗಿರೋದು ಅದೇ. ಆದ್ರೆ ಇಲ್ಲಿ ಮ್ಯಾಟರ್ ಅದಲ್ಲ. ನಮ್ಮ ಘನವೆತ್ತ ಏನು ಸ್ಪೀಕರ್ ಆದಂತಹ ರಾಜ್ಯ ಸರ್ಕಾರದ ಸ್ಪೀಕರ್ ಸ್ಥಾನದಲ್ಲಿರುವಂತಹ UT Khader ಅವರು ಪಾಕಿಸ್ತಾನ ವಿರುದ್ಧ ಬ್ಯಾಟ್ ಬೀಸಿದ್ದಾರೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ. ಎಲ್ಲ ದೇಶದ ಜನತೆ ಎಲ್ಲ ನಗರಗಳಲ್ಲಿ ಬೆಂಗಳೂರು ನಗರದಲ್ಲಿ ನೋಡಿದ್ರೆ ಏನು ನಗರವೇ ಸ್ತಂಭನಗೊಳ್ಳುವಂತಹ ಒಂದು ಪರಿಸ್ಥಿತಿ. ಯಾರು ಹೊರಗಡೆನೆ ಬರಲ್ಲ. ಆ ಒಂದು ಏನು ಗೆಟಪ್ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ಏನೋ ಮ್ಯಾಚ್ ಇದೆ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ ಅಂತ. ಅಷ್ಟೊಂದು ಹೈಪ್ ನಡೀತಾ ಇರುತ್ತೆ. ಯಾರು ಹೊರಗಡೆ ವ್ಯಾಪಾರ ಇಲ್ಲ, ಏನೂ ಇಲ್ಲ, ಜನಗಳಿಲ್ಲ, ಜನಜಂಗುಳಿ ಇಲ್ಲ, ಏನೂ ಇಲ್ಲ. ಮ್ಯಾಚ್ ನೋಡೋಕೆ ಕೂತ್ರೆ ಏನು ಕೊನೆಯ ಓವರ್ ತನಕ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಲ್ಲಿಯವರೆಗೆ ನೋಡಿ ಆಮೇಲೆ ಹೊರಗಡೆ ಬರ್ತಾರೆ. ಅಷ್ಟೊಂದು ಸೂಕ್ಷ್ಮವಾಗಿ ಗಮನಿಸುವಂತಹ ಈ ಒಂದು ವಿಚಾರವನ್ನ ತನ್ನ ಜನಪ್ರಿಯತೆಗೋಸ್ಕರ ಎಲ್ಲೋ UT Khader ಅವರು ಬಳಸ್ಕೋತಾ ಇದ್ದಾರೆ ಅನ್ನೋಂಥ ಒಂದು ಡೌಟ್ ಇಲ್ಲಿ ಕಾಡ್ತಾ ಇದೆ. ಯಾಕಂತಂದ್ರೆ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದುತ್ವದ ಭದ್ರಕೋಟೆಯಲ್ಲೂ ಪಳಗಿದಂತಹ ಓರ್ವ ರಾಜಕಾರಣಿ ಇದ್ರೆ ಅದು UT Khader ಮಾತ್ರ. UT Farid ಅವರ ಕಾಲದಿಂದಲೂ, ಅಂದ್ರೆ ಅವರ ತಂದೆ UT Khader ಅವರ ತಂದೆ UT Farid ಅವರ ಕಾಲದಿಂದಲೂ ಆ ಒಂದು ಉಳ್ಳಾಲ ಕ್ಷೇತ್ರವನ್ನ ಭದ್ರವಾಗಿ ಹಿಡಿದುಕೊಂಡು ಬಂದಂತಹ ಒಂದು ವ್ಯಕ್ತಿ ಅಥವಾ ಒಂದು ಕುಟುಂಬ ಅಂತಾನೆ ಹೇಳ್ಬೋದು. ಸೊ ಆ ಒಂದು ತಲೆತಲಾಂತರದಿಂದ ಬಂದಂತಹ ಒಂದು ಅಧಿಕಾರ ಇವತ್ತು ಮುಂದುವರಿತಾ ಇದೆ. ಜನಗಳು ಬೆಂಬಲ ನೀಡ್ತಾ ಇದ್ದಾರೆ. ಕಾರಣ ಅಷ್ಟೇ, UT Khader ಅವರು ಜನರನ್ನ ಜನರಾಗಿ ನೋಡುವವರು, ಮನುಷ್ಯರನ್ನ ಮನುಷ್ಯರಾಗಿ ನೋಡುವವರು. ಅಲ್ಲಿ ಜಾತಿ, ಧರ್ಮ, ಭೇದ ಭಾವ ಯಾವುದನ್ನು ನೋಡಲ್ಲ. ಮುಸ್ಲಿಂ ಆಗಿದ್ರು ಎಲ್ಲಾ ಹಿಂದೂಗಳಿಗೂ, ಮುಸಲ್ಮಾನರಿಗೂ, ಕ್ರಿಸ್ತನಿಗೂ, ಇನ್ನು ಯಾವುದೇ ಧರ್ಮದವರಿಗೂ ಒಂದೇ ರೀತಿಯಲ್ಲಿ ತನ್ನ ನಡವಳಿಕೆಯನ್ನ, ತನ್ನ ಏನು ಎಷ್ಟೇ ದೊಡ್ಡ ರಾಜಕಾರಣಿ ಆಗಿದ್ರು ಒಂದೇ ರೀತಿಯಲ್ಲಿ ಎಲ್ಲರ ಜೊತೆ ಮಾತಾಡುವಂತಹ ಓರ್ವ ವ್ಯಕ್ತಿಯಾದ ಕಾರಣ ಜನಗಳು ಜಾತಿ ಭೇದ ಭಾವ ನೋಡದೆ ಅವರಿಗೆ ಮತ ಹಾಕ್ತಾರೆ, ಅವರನ್ನ ಗೆಲ್ಲಿಸ್ತಾರೆ. ಅವರ ಜನಪ್ರಿಯತೆಗೂ ಅದೇ ಒಂದು ಕಾರಣ. ಆದ್ರೆ ಈ ಜನಪ್ರಿಯತೆಯನ್ನು ಹೆಚ್ಚಿಸಲಿಕ್ಕೋಸ್ಕರ ಎಲ್ಲೋ ಒಂದ್ ಕಡೆ ಈ ಒಂದು ಕ್ರೀಡೆಯನ್ನ ಬಳಸ್ಕೊಂಡ್ರೆ ಅನ್ನುವಂತ ಒಂದು ಡೌಟ್. ಭಾರತ ಮ್ಯಾಚ್ ನಡೀತಾ ಇದೆ. ಇವತ್ತು ಪಾಕಿಸ್ತಾನವನ್ನ ಹೀನಾಯವಾಗಿ ಭಾರತ ಸೋಲಿಸಬೇಕು ಅಂತ ಹೇಳಿದ್ದಾರೆ. ನಿಜವಾಗಿಯೂ ಎಲ್ಲ ಭಾರತದ ಕ್ರಿಕೆಟ್ ಅಭಿಮಾನಿಗಳ ಅಥವಾ ಸಮಸ್ತ ಭಾರತೀಯರ ಒಂದೇ ಒಂದು ಆಕಾಂಕ್ಷೆ, ಪಾಕಿಸ್ತಾನದ ಎದುರು ಸೋಲ್ಬಾರ್ದು, ಪಾಕಿಸ್ತಾನದ ಎದುರು ಭಾರತ ಭರ್ಜರಿಯಾಗಿ ಗೆಲ್ಬೇಕು ಎಲ್ಲುವುದೇ ಎಲ್ಲರ ಆಶಾಭಾವನೆ. ಸೊ ಅದರಿಂದಾಗಿ ಅದರಲ್ಲಿ ಯಾವುದೇ ಕಿಂಚಿತ್ತೂ ನಮ್ಗೆ ಕಡಿಮೆ ಅಂತ ಇಲ್ಲ. ಆದ್ರೆ ಅವರು ರಾಜಕಾರಣಿ ಇಂತಹ ವಿಚಾರಗಳನ್ನ ಮಾತಾಡುವಾಗ ನಾವು ಅದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಅದರಿಂದ ಅವರು ಯಾವ ರೀತಿಯಲ್ಲಿ ಜನ ಬೆಂಬಲ ಅಥವಾ ಯಾವುದೋ ಒಂದು ಲಾಭವನ್ನ ಪಡೆಯಲಿಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರವನ್ನ ನಾವು ಇಲ್ಲಿ ಗಮನವಿಟ್ಟು ನೋಡ್ಬೇಕಾಗತ್ತೆ. ಯುಟಿ ಖಾದರ್ ಅಂತ ಮಾತ್ರ ಅಲ್ಲ, ಎಲ್ಲಾ ರಾಜಕಾರಣಿಗಳು ಒಂದು ಧರ್ಮದ ಆಧಾರದಲ್ಲಿ ಅಥವಾ ಇನ್ನೊಂದು ಯಾವ್ದಾದ್ರು ಒಂದು ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಬಂದ್ರೆ ಅವರ ವಿರುದ್ಧ ಅವರ ಬೆಂಬಲ ಕೊಡೋಕ್ಕೂ ಮೊದಲು ನಾವು ಅವರನ್ನ ಎಲ್ಲಿ ನಿಲ್ಲಿಸಬೇಕು ಅಲ್ಲಿ ನಿಲ್ಲಿಸಬೇಕು. ಯಾಕಂತಂದ್ರೆ ಕ್ರೀಡೆಯ ಒಳಗಡೆ ರಾಜಕಾರಣವು ನುಸುಳಿದ್ರೆ ಎಷ್ಟು ದೊಡ್ಡ ಗಂಡಾಂತರ ಎದುರಾಗುತ್ತೆ ಅನ್ನೋದಕ್ಕೆ ಹಲವಾರು ನಿದರ್ಶನಗಳನ್ನ ನಾವು ನೋಡಿದೀವಿ. ಆದ ಕಾರಣದಿಂದ ಈ ಒಂದು ಕರಾವಳಿಯಲ್ಲಿ ಅತ್ಯಂತ ಸಮನ್ವಯದಿಂದ ಸಹಬಾಳ್ವೆಯಿಂದ ನಡೀತಾ ಇರೋದು ಒಂದು ಕ್ರೀಡೆ. ಆ ಒಂದು ಕ್ರೀಡೆಯಲ್ಲಿ ದಯವಿಟ್ಟು ಧರ್ಮ ರಾಜಕೀಯವನ್ನ ಒಳಗಡೆ ತರಬೇಡಿ ಯಾವುದೇ ಕಾರಣಕ್ಕೂ. ಭಾರತ ಅಂತೂ ಪಾಕಿಸ್ತಾನವನ್ನು ಸೋಲಿಸಬೇಕೆನ್ನುವುದೇ ನಮ್ಮ ಸಮಸ್ತ ಭಾರತೀಯರ ಒಂದು ಆಕಾಂಕ್ಷೆ. ಸೊ ಆದ್ರಿಂದಾಗಿ ಅದರಲ್ಲಿ ಎಳ್ಳಷ್ಟು ಕಡಿಮೆ ಯಾರಿಗೂ ಉದ್ದೇಶ ಇರೋದಿಲ್ಲ. ಯಾವುದೇ ಧರ್ಮ ಆದ್ರೂ, ಯಾವುದೇ ಜಾತಿ ಪಂಗಡ ಆದ್ರೂ, ಎಷ್ಟೇ ದೊಡ್ಡ ಕ್ರಿಕೆಟ್ ಅಭಿಮಾನಿ ಆದ್ರೂ ಪಾಕಿಸ್ತಾನ ಗೆಲ್ಬೇಕು ಅಂತ, ಅದು ಪ್ರತ್ಯೇಕವಾಗಿ ಭಾರತ ವಿರುದ್ಧ ಗೆಲ್ಬೇಕು ಅಂತ ಯಾರೂ ಹೇಳಲ್ಲ. ಆದ್ರೆ ಈ ಒಂದು ಪಾಕಿಸ್ತಾನ ಮತ್ತು ಭಾರತ ನಡುವಿನ ಈ ಒಂದು ದೊಡ್ಡ ಮ್ಯಾಚ್ಗೆ ವ್ಯತ್ಯಾಸಗಳಿದೆ. ಯಾಕಂದ್ರೆ ಭಾರತ ಒಂದು ಮ್ಯಾಚ್ ಗೆದ್ದು ನಿಂತಿದೆ, ಪಾಕಿಸ್ತಾನ ಎರಡು ಮ್ಯಾಚ್ ಸೋತು ನಾಕ್ಔಟ್ ಹಂತದಲ್ಲಿದೆ. ಅಂದ್ರೆ ಈ ಒಂದು ಮ್ಯಾಚ್ ಸೋತ್ರೆ ಡೈರೆಕ್ಟ್ ಆಗಿ ಮನೆಗೆ ಹೋಗ್ಬೋದು ಅಂತ ಒಂದು ಪರಿಸ್ಥಿತಿ. ಅದು ಭಾರತದೊಂದಿಗೆ ಆಡ್ತಾ ಇದೆ ಅನ್ನುವಾಗ ಎರಡು ಟೀಮುಗಳು ತಮ್ಮ ಎಲ್ಲಾ ಪ್ರಯತ್ನಗಳನ್ನ ಮಾಡ್ಲಿಕ್ಕಿದೆ. ಸೊ ಅದರಿಂದಾಗಿ ಯಾರು ಗೆಲ್ಬೋದು, ಯಾರು ಸೋಲ್ಬೋದು, ಅದು ತಂಡದ ಆಧಾರದ ಮೇಲೆ ಯಾವ ರೀತಿಯಲ್ಲಿ ಪ್ರಯತ್ನ ಪಟ್ಟಿತೋ ಆ ಒಂದು ರೀತಿಯ ಆಧಾರದ ಮೇಲೆ ಇರುತ್ತೆ. ಅಂತೂ ಭಾರತ ಗೆಲ್ಲೋಕೆ ನಾವಿಲ್ಲಿ ಕಾಯ್ತಾ ಇರ್ತೀವಿ ಈ ಒಂದು ಮ್ಯಾಚ್ ಅನ್ನ ನೋಡೋಕೆ. ಸೊ ಮ್ಯಾಚ್ ನೋಡಿ ಮ್ಯಾಚ್ ರಿವ್ಯೂನೊಂದಿಗೆ ಮತ್ತೆ ಭೇಟಿ ಆಗೋಣ ಸ್ನೇಹಿತರೆ. ಯುಟಿ ಖಾದರ್ ಅವರ ಈ ಒಂದು ಪ್ರಸ್ತಾವನೆಯೊಂದಿಗೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾತಿನೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.